ಬೇಡಕಿಹಾಳದಲ್ಲಿ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿ ವಿತರಣೆ. ವೀರೇಂದ್ರ ಹೆಗ್ಗಡೆಯವರ ಕಾರ್ಯ ಸ್ಫೂರ್ತಿದಾಯಕ: ಶ್ರೀಪಾಲ್ ಮುನ್ನಾಳೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಜೀವನ ಕಾರ್ಯ ಸಮಾಜಕ್ಕೆ ಸ್ಫೂರ್ತಿದಾಯಕ ಮತ್ತು ಆದರ್ಶವಾಗಿದೆ. ಇಂದಿನ ಯುವಕರು ಇಂತಹ ಮಹನೀಯರ ಆದರ್ಶಮಯ ಜೀವನದ ಪಾಠ ಕಲಿತು ತಮ್ಮ ಜೀವನವನ್ನ ಸಾರ್ಥಕಗೊಳಿಸಬೇಕೆಂದು ಜಿಲ್ಲಾ ಜಾಗೃತಿ ವೇದಿಕೆಯ ಅಧ್ಯಕ್ಷ ಶ್ರೀಪಾಲ್ ಮುನ್ನೋಳೆ ಹೇಳಿದ್ದಾರೆ.
ಪ್ರಾಥಮಿಕ ಅವರ ಕಡೆಯಿಂದ ನೋಡ್ಬೇಕೈತ್ರೆ ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಶ್ರೀಲಂಕಾ ದೇಶದಿಂದ ಸಹಿತ ನೋಡ್ಬೇಕಾಯ್ತಂದ್ರ ಸಾಕಷ್ಟು ದೊಡ್ಡ ತಂಡ ಬಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿರುವಂತ ಎಲ್ಲ ವಿವಿಧ ಸಹಕಾರಿ ಸಂಸ್ಥೆಗಳದಲ್ಲ, ಆ ಎಲ್ಲಾ ಸಹಕಾರಿ ಸಂಸ್ಥೆಗಳು ಇವತ್ತು ಧರ್ಮಸ್ಥಳಕ್ಕೆ ಬಂದು ಭೇಟಿ ಆಗ್ತಾ ಇದ್ದಾವೆ. ಅವರು ತಿಳ್ಕೊಳ್ತಾ ಇದ್ದಾರೆ ಧರ್ಮಸ್ಥಳದ ಮಾಧ್ಯಮದಿಂದ ಇದು ನೋಡ್ಬೇಕಿದ್ರೆ ಸಮಾಜ ಆಗ್ಬೋದು, ಶಾಲೆ ಆಗ್ಬೋದು, ಕ್ರೀಡೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಆ ನಂತರ ನೋಡ್ಬೇಕೈತಂದ್ರೆ ವಿವಿಧ ಸೇವೆಗಳನ್ನು ಇವರೆಲ್ಲ ಮಾಡ್ತಾ ಇದ್ದಾರಲ್ಲ, ಅದನ್ನ ಯಾವ ರೀತಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇಷ್ಟೊಂದು ಉಚ್ಚ ಸೇವೆಯನ್ನು ಯಾವ ರೀತಿಯಾಗಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ಅರ್ಥಪೂರ್ವವಾಗಿ ತಿಳ್ಕೊಳ್ಳೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕಾಯ್ತಂದ್ರ ಸಮಾಜ ಸೇವೆಯ ಬಗ್ಗೆ ಒಂದೇ ಒಂದು ಚಿಕ್ಕ ಉದಾಹರಣೆ ಹೇಳ್ಬೇಕಾಯ್ತಂದ್ರೆ, ಇವತ್ತು 2000 ಮದ್ಯವರ್ಜನ ಶಿಬಿರಗಳನ್ನ ನಮ್ಮ ಧರ್ಮಸ್ಥಳದ ಮಾಧ್ಯಮದಿಂದ ಪೂಜ್ಯರು ಮಾಡಿದ್ದಾರೆ. 2000 ನೋಡ್ರಿ, ಕರ್ನಾಟಕ ತುಂಬೆಲ್ಲ 2000 ಮಾಡಿದ್ರು. ಒಂದೇ ಒಂದು ನೋಡ್ಬೇಕಾಯ್ತಂದ್ರೆ ಒಂದು ಮದ್ಯ
ಅವರು ಮಂಗಳವಾರ ದಿನಾಂಕ 25ರಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಪ್ರಯುಕ್ತ ಶೌರ್ಯ ಶ್ರೀ ಧರ್ಮಸ್ಥಳ ಆಪತ್ತು ನಿವಾರಣಾ ಸಂಘಟನೆ ಬೇಡ್ಕಿಹಾಳ್ ಹಾಗೂ ನಿಪ್ಪಾಣಿ ಯೋಜನಾ ಕಚೇರಿ ಸೇವಕ ವರ್ಗದ ವತಿಯಿಂದ ಬೇಡ್ಕಿಹಾಳದ ವಿದ್ಯಾರ್ಥಿಗಳ ವಸತಿ ನಿಲಯದ ಮಕ್ಕಳಿಗೆ ಹಣ್ಣು ಹಾಗೂ ಶಾಲಾ ಸಾಮಗ್ರಿ ವಿತರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ವರ್ಜನ ಶಿಬಿರ, ಮದ್ಯವರ್ಜನ ಅಂದ್ರೆ ಏನ್ ಹೇಳ್ರಿ, ಶೆರೆಯನ್ನೇನು ಕುಡಿತಿರ್ತಾರಲ್ಲ ಆ ಶೆರೆಯನ್ನ ಕುಡಿದೋದನ್ನ ನಿಲ್ಲಿಸುವುದು, ಅವರಿಗೆ ಶೆರೆಯಿಂದ ಮುಕ್ತ ಮಾಡುವುದು ಅಂತ ಹೇಳ್ಬೋದು. ಅಂತ ನೋಡ್ಬೇಕಾದ್ರೆ ಒಂದೇ ಶಿಬಿರದೊಳಗ 50 ಜನರ ಮಾತ್ರ ಒಂದ್ ವೇಳೆ ಆ ಒಳ್ಳೆಯ ಸೇವೆಗೆ ಒಳಪಟ್ಟು ಅದರಿಂದ ಪರಿವರ್ತನಾಗಿ ಮದ್ಯವರ್ಜನವನ್ನು ನೋಡ್ಬೇಕಂದ್ರೆ, ಸೇವೆಯನ್ನು ನೋಡ್ಬೇಕಂದ್ರೆ ಮದ್ಯವನ್ನ ಕುಡಿಯುವುದನ್ನ ಬಿಟ್ಟು ಬಿಟ್ಟಿದಾರ ಅಂತೇಳಿ ನೋಡ್ಬೇಕಂದ್ರೆ ನಾವು ಕೌಂಟ್ ಮಾಡಿದ್ರೆ 2000 ಇಂಟು 50 ಅಂದ್ರೆ 1 ಲಕ್ಷ ಜನ. ಇವತ್ತು ಕರ್ನಾಟಕದಲ್ಲಿರುವಂತ 1 ಲಕ್ಷ ಜನ ಈ ಒಂದು ಮದ್ಯದಿಂದ ಬೇರೆ ಆಗಿದ್ದಾರೆ ಅಂತ ಹೇಳ್ಬೋದು. ಅವರ ಕುಟುಂಬ ನೋಡ್ಬೇಕಾಯ್ತಾರೆ, ಇವತ್ತು ಯಾರಾದ್ರೂ ತಮ್ಮ ತಂದೆ ಅಥವಾ ತಮ್ಮ ಮನೆಯಲ್ಲಿ ಹಿರಿಯರು ಇರುವಂತರು ಸೆರೆ ಹುಡುಕಿದ್ರೆ ಅವನಿಗೆ ಸಮಾಜದಲ್ಲಿ ಸ್ಥಾನಮಾನ ಇರುವುದಿಲ್ಲ, ಅವನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನ ಮಗ ನೋಡ್ಬೇಕಾಯ್ತಂದ್ರ ಜೀವನ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪೂಜ್ಯರು ಮಾತ್ರ ಈ ಒಂದು ಸೇವೆಯನ್ನ ತಮ್ಮ ನೋಡ್ಬೇಕಾಯ್ತರ ಕಾರ್ಯದಿಂದ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನೋಡ್ಬೇಕಾದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಶಿಕ್ಷಕರ ಕೊರತೆಯಲ್ಲಿದೆ, ಅಲ್ಲಿ ಅತಿಥಿ ಶಿಕ್ಷಕರನ್ನು ಸಹಿತ ಕಳಿಸ್ತಾ ಇದ್ದಾರೆ ತಮ್ಮ ನೋಡ್ಬೇಕಾದ್ರೆ ಜ್ಞಾನದೀಪ ಯೋಜನೆ ಅಂತರವಾಗಿ. ಅದೇ ರೀತಿಯಾಗಿ ನೋಡ್ಬೇಕಿದ್ರೆ ಶಾಲಾ ಪಾಠೋಪಕರಣಗಳಾಗಿರ್ಬೋದು, ಪೀಠೋಪಕರಣಗಳಾಗಿರ್ಬೋದು, ಅದೇ ರೀತಿಯಾಗಿ ಸಮಾಜದಲ್ಲಿ ಬೇರೆ ಬೇರೆ ಅಂಗಗಳಲ್ಲಿ ಬೇರೆ ಬೇರೆ ಅಂಗಗಳಲ್ಲಿ ನೋಡ್ಬೇಕಿದ್ರೆ ಇವತ್ತು ನಮ್ಮ ಬೇಡಿಕೆದಲ್ಲಿಯೇ ಒಂದು ಉದಾಹರಣೆ ಹೇಳ್ಬೇಕಾಗಿತ್ತಂದ್ರೆ, ಮೊನ್ನೆ ಒಂದು ನೋಡ್ಬೇಕಿದ್ರೆ ಬೇಬಿಜಾನ್ ಶೌಕತ್ ಮುಲ್ಲಾ ಅಂತೇಳಿ ಅವ್ರದ್ದು ಸಹಿತ ನೋಡ್ಬೇಕಾಗಿತ್ತು. ಒಂದು ಮನೆಯನ್ನ ನೋಡ್ಬೇಕಾಗಿತ್ತು, ಒಂದು ಮಳೆಯಿಂದ ಅತಿಯಾದ ಅತಿವೃಷ್ಟಿಯಿಂದ ಇಲ್ಲೇ ನಮ್ಮ ಸಿದ್ಧಾರ್ಥ ನಗರದಲ್ಲಿರುವಂತ ಮಳೆ, ಆ ಮನೆ ಏನಾಗಿತ್ತಂದ್ರೆ ಬಿದ್ದಿತ್ತು. ಅದರಲ್ಲಿ ಲ್ಯಾಪ್ಟಾಪ್ ಅನ್ನು ಸಹಿತ ಅವ್ರು ಕಳ್ಕೊಂಡಿದ್ರು. ನೋಡ್ಬೇಕಾಗಿತ್ತಂದ್ರೆ ಅವರ ಒಂದೊಂದು ದಿನಚರಿಯಲ್ಲಿರುವಂತ ಸಾಹಿತ್ಯಗಳನ್ನು ಪ್ರಸಾದ ಸ್ವರೂಪದ ಸಹಾಯಧನವನ್ನು ಸಹಿತ ಅವರಿಗೂ ಸಹಿತ ಕಳಿಸಿಕೊಟ್ಟಿದ್ದಾರೆ. ಅಂದ್ರೆ ನೋಡ್ರಿ, ಎಲ್ಲಿ ಧರ್ಮಸ್ಥಳ ಈಗ ಹೇಳಿದಂಗತ್ತೆ, ಎಲ್ಲಿ ಬೇಡಿಕೆಯಾಳ ಪೂಜ್ಯರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ನೋಡ್ಬೇಕಿದ್ರೆ ಸಮಾಜದಲ್ಲಿರುವಂತಹ ಪ್ರತಿಯೊಂದು ಕುಟುಂಬದ ಕೊನೆಯ ಘಟಕ ಪ್ರತಿಯೊಬ್ಬ ವ್ಯಕ್ತಿ, ಆ ವ್ಯಕ್ತಿಯ ಬಗ್ಗೆ ಕಾಳಜಿ ಯಾರಾದ್ರೂ ಮಾಡ್ತಾ ಇದ್ದಂದ್ರೆ ಪರಮ ಪೂಜ್ಯ ಕಾವಂದರರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಘಟಕದ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂತ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಪರಮ ಪೂಜ್ಯ ಕಾವಂದರು ತಮ್ಮ ಸೇವಾ ಕರ್ನಾಟಕದ ತುಂಬೆಲ್ಲ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಫೌಂಡೇಶನ್ ಯಾರು ಗುರ್ತೈತನ ನೀವು ಅದ್ರಿ. ಯಾಕಂದ್ರ ಲಾಸ್ಟ್ ವರ್ಷ ಏನ್ ಮಾಡಿತ್ತಂದ್ರ ನಾವೇನ್ ಮಾಡಿರ್ಬೇಕಂದ್ರೆ ಹಿರಿಯ ಎಲ್ಲಾ ಟೀಮ್ಗಳಿಗೆ ಆಗಿರ್ಬೋದು ಬಹಳ ಒಳ್ಳೇದೈತಿ. ಲಾಸ್ಟ್ ಇಯರ್ ನಾವು ಬಂದಿದ್ದಲ್ಲ ಅದೇ ರೀತಿ ನೋಡ್ಬೇಕಂದ್ರ ಪೂಜ್ಯರ ಪರವಾಗಿ ಆಗಿರ್ಬೋದು, ವೇದಿಕೆಯ ಪರವಾಗಿ ಆಗಿರ್ಬೋದು, ನಾನು ನಿಮ್ಗೆಲ್ಲರಿಗೂ ಸಹಿತ ನಿಮ್ಮ ಮುಂಬರುವಂತಹ ಶೈಕ್ಷಣಿಕ ಜೀವನ ಅದು ಒಳ್ಳೆಯದಾಗಲಿ. ಪೂಜ್ಯ.
ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ನಿರ್ದೇಶಕ ವಿಠಲ್ ಸಾಲಿಯಾನ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಪೂಜ್ಯ ಧರ್ಮಾಧಿಕಾರಿ ಅವರ ಸಮಾಜ ಉಪಯೋಗಿ ಕೆಲಸಗಳ ಬಗ್ಗೆ ವಿವರಿಸಿದರು.
ಶೌರ್ಯ ಘಟಕದ ಎಲ್ಲ ಪದಾಧಿಕಾರಿಗಳೇ, ಯೋಜನೆಯ ಕಾರ್ಯಕರ್ತರೇ, ನನ್ನ ಪ್ರೀತಿಯ ಮಕ್ಕಳೇ, ಡಿಯರ್ ಫ್ರೆಂಡ್ಸ್ ಅಂತ ಹೇಳಿದರು ವಿವೇಕಾನಂದರು. ನೀವೆಲ್ಲ ಇವತ್ತು ಒಂದು ಸರಳ ಸಮಾರಂಭದಲ್ಲಿದ್ದೀರಿ. ಆ ಫೋಟೋದಲ್ಲಿ ಕಾಣುವವರ ಇವತ್ತು ಹುಟ್ಟುಹಬ್ಬ.
ಹಾಗೂ ಯುವಕರಿಗೆ ಮಹನೀಯರ ಮಾರ್ಗದರ್ಶನ ಅತ್ಯಂತ ಮೌಲ್ಯವಾಗಿದೆ ಎಂದು ಹೇಳಿದರು. ಜಿಲ್ಲಾ ಜಾಗೃತಿ ವೇದಿಕೆಯ ಸದಸ್ಯ ಬಾಳಾಸಾಹೇಬ್ ಶಿಂದೆ ತಮ್ಮ ಮನದಾಳದ ಮಾತುಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಹಣ್ಣು ಹಾಗೂ ಶಾಲಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಳೆದ 3 ತಿಂಗಳಲ್ಲಿ ಮನೆ ಕುಸಿದು ಹಾನಿಗೊಳಗಾದ ಬೇಡಕಿಹಾಳ್ ದಸರಾ ಚೌಕ್ ಪ್ರದೇಶದ ನಿವಾಸಿ ವರ್ಷಾ ಚಟಾರ್ ಅವರಿಗೆ ಧರ್ಮಸ್ಥಳದಿಂದ ಮಂಜೂರಾದ ರೂಪಾಯಿ 10,000 ಆರ್ಥಿಕ ನೆರವಿನ ಧನಾದೇಶವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಸಂಯೋಜಕ ಮಂಜು ನಾಯಕ್, ದಾದಾಸಾಹೇಬ್ ಆರ್ದಾಳೆ, ವಸತಿ ನಿಲಯದ ಸಹಾಯಕ ಮಿಲಿಂದ್ ಘಾಟ್ಗೆ, ಒಕ್ಕೂಟ ಗ್ರಾಮದ ಮುಖ್ಯಸ್ಥೆ ಅಭೇದಾ ಮುಲ್ಲಾ, ರೂಪಾಲಿ ಚೌಗ್ಲೆ, ಶ್ರೀದೇವಿ ಚೌಗ್ಲೆ, ಸೋನಂ ಭಟ್, ಆರತಿ ಬಂಕಾಪುರಿ ಹಾಗೂ ಶೌರ್ಯ ಸಂಘಟನೆಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ವಿಭಾಗೀಯ ಮೇಲ್ವಿಚಾರಕ ಸಿದ್ದಣ್ಣ ಕಟ್ಟಿಕರ್ ಸ್ವಾಗತಿಸಿದರು. ಸಂದೀಪ್ ಢಂಗ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.